ಕುಮಟಾ ತಾಲೂಕಿನ ಹೆಗಡೆಯಲ್ಲಿ ನಡೆದ ಅಂತಾರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಫೈನಲ್ ಪ್ರವೇಶಿಸಿದ ತಂಡದ ಮೂವರು ಆಟಗಾರರು ಗೈರಾಗಿದ್ದರಿಂದ ಫೈನಲ್ ಪಂದ್ಯವೇ ನಡೆಯದೆ ಪ್ರತಿಸ್ಪರ್ಧಿ ತಂಡವಾದ ಚೆನ್ನೈನ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನ ತಂಡವನ್ನು ಚಾಂಪಿಯನ್ ಎಂದು ಘೋಷಿಸಲಾಯಿತು.
ಕುಮಟಾ ತಾಲೂಕಿನ ಹೆಗಡೆಯ ಹಿರಿಯರು ಮತ್ತು ಯುವಕರೆಲ್ಲ ಸೇರಿ 3 ದಿನಗಳ ಕಾಲ ಇಲ್ಲಿನ ಶಾಂತಿಕಾಂಬ ಮೈದಾನದಲ್ಲಿ ಸಂಘಟಿಸಲಾದ ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ರಾಜ್ಯ, ರಾಷ್ಟ್ರಮಟ್ಟದ ಆಟಗಾರರನ್ನೊಳಗೊಂಡ ಆರು ಬಲಿಷ್ಠ ತಂಡಗಳ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದವು. ಫೈನಲ್ ಪ್ರವೇಶಿಸಿದ ಹೆಗಡೆಕಟ್ಟೆ ಬಾಯ್ಸ್ನ ಕರ್ನಾಟಕ ತಂಡ ಮತ್ತು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಚೆನ್ನೈ ನಡುವೆ ಫೈನಲ್ ಪಂದ್ಯ ನಡೆಯಬೇಕಿತ್ತು. ಆದರೆ ಹೆಗಡೆಕಟ್ಟೆ ಬಾಯ್ಸ್ನ ಕರ್ನಾಟಕ ತಂಡದಲ್ಲಿ ಮೂವರು ಆಟಗಾರರು ಗೈರಾಗಿದ್ದರಿಂದ ಅವರ ಜಾಗದಲ್ಲಿ ಮೂವರು ಬದಲಿ ಆಟಗಾರರನ್ನ ನೇಮಿಸಲಾಗಿತ್ತು. ಇದನ್ನು ಪ್ರತಿಸ್ಪರ್ಧಿ ತಂಡವಾದ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಚೆನ್ನೈ ವಿರೋಧ ವ್ಯಕ್ತಪಡಿಸಿದ್ದರಿಂದ ನಿರ್ಣಾಯಕರು ಹೆಗಡೆಕಟ್ಟೆ ಬಾಯ್ಸ್ನ ಕರ್ನಾಟಕ ತಂಡವನ್ನು ಡಿಸ್ಕ್ವಾಲಿಫೈಡ್ ಮಾಡಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಚೆನ್ನೈ ತಂಡಕ್ಕೆ ಚಾಂಪಿಯನ್ ಎಂದು ಘೋಷಿಸಿಬಿಟ್ಟರು. ಎರಡನೇ ಸ್ಥಾನವನ್ನ ಕೆಎಸ್ಇಬಿ ಕೇರಳ ತಂಡ ಮತ್ತು ಮೂರನೇ ಸ್ಥಾನವನ್ನ ಇಂಡಿಯನ್ ಬ್ಯಾಂಕ್ ಪಡೆದುಕೊಂಡಿತ್ತು. ಫೈನಲ್ ಪಂದ್ಯಾವಳಿ ರಾತ್ರಿ 12 ಗಂಟೆಯಿಂದ ಮಧ್ಯರಾತ್ರಿ 3 ಗಂಟೆಯವರೆಗೂ ನಡೆಯದೇ ಇರುವುದರಿಂದ ಪಂದ್ಯಾವಳಿ ವೀಕ್ಷಣೆಗಾಗಿ ತಡರಾತ್ರಿಯವರೆಗೆ ಕಾದಿದ್ದ ಸಾವಿರಾರು ಕ್ರೀಡಾ ಪ್ರೇಮಿಗಳು ನಿರಾಶೆಯಾಗಿ ಮನೆಗೆ ತೆರಳಿದ್ರು. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಆಯೋಜಿಸಿದ್ದ ಈ ಪಂದ್ಯಾವಳಿಯಲ್ಲಿ ಫೈನಲ್ ಪಂದ್ಯ ನಡೆಯದೇ ಇರುವುದರಿಂದ ಪ್ರೇಕ್ಷಕರು ತೀವ್ರ ಅಸಮಾಧಾನ ಪಡುವಂತಾಯಿತು. ಬಳಿಕ ವೇದಿಕೆಯಲ್ಲಿದ್ದ ಗಣ್ಯರನ್ನೆಲ್ಲ ಸೇರಿಸಿ ಘೋಷಣೆ ಮಾಡಿದ ತಂಡಗಳಿಗೆ ಬಹುಮಾನ ವಿತರಿಸಲಾಯಿತು. Canara Plus News, Kumta.